ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪೃಥ್ವಿ. ಇವತ್ತೇನಪ್ಪ ಗೊಬ್ಬರದ ಅಂಗಡಿ ತೋರಿಸ್ತಾವನೆ, ಏನಿದು ಔಷಧಿ ಅಂಗಡಿ ತೋರಿಸ್ತಾವನೆ ಅಂತೀರಾ? ಇದು ಬಂದ್ಬಿಟ್ಟು ನಾವು ಎಲ್ಲಪ್ಪ ಔಷಧಿ ತರೋದು ಅಂದರೆ ಕೊರಟಗೆರೆ ತಾಲೂಕು ಅಜ್ಜಿಹಳ್ಳಿ ಅನ್ನೋ ಊರಲ್ಲಿ. ಇದು ಬಂದ್ಬಿಟ್ಟು ಅಂಗಡಿ ಎಲ್ಲಪ್ಪ ಅಂದರೆ ಅಜ್ಜಿಹಳ್ಳಿ ಗೇಟ್, ಕೊರಟಗೆರೆ ರೋಡು. ಇಲ್ಲಿ ನಾವು ಔಷಧಿ ತರ್ತೀವಿ. ಯಾವುದೇ ತರಹವಾದ ನಮಗೆ ಕೀಟನಾಶಕಗಳು, ಗೊಬ್ಬರಗಳು ಉತ್ತಮ ಗುಣಮಟ್ಟದಲ್ಲಿ ಇವ್ರ ಹತ್ರ ದೊರೀತವೆ. ಬನ್ನಿ, ಅವ್ರನ್ನ ಪರಿಚಯ ಮಾಡ್ಕೊಳೋಣ. ಏನು ಹೇಳ್ತಾರೆ, ಅವ್ರ ಅಂಗಡಿ ಅಡ್ರೆಸ್ಸು, ಯಾವ ರೀತಿ ಗೊಬ್ಬರ ಔಷಧಿ ಕೊಡ್ತಾರೆ, ಏನು ಎತ್ತ ಎಲ್ಲ ತಿಳ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಇದೇ ಇವರ ಔಷಧಿ ಅಂಗಡಿ ನೋಡಿ, ತೋರಿಸ್ತಾ ಇದ್ದೀನಿ. ಇವರಲ್ಲಿ ಪರವಾಗಿಲ್ಲ, ರೇಟು ಬೇರೆ ಕಡೆ ಹೋಲಿಸ್ಕೊಂಡ್ರೆ ಪರವಾಗಿಲ್ಲ. ರೈತರಿಗೆ ಎಟ್ಕೋ ದರದಲ್ಲಿ ಔಷಧಿಗಳನ್ನ. ಸರ್ ನಮಸ್ತೆ. ಬನ್ನಿ, ಅವ್ರ ಹತ್ರನೇ ಕೇಳೋಣ. ಸರ್, ನಿಮ್ಮ ಹೆಸರು?
ಲಕ್ಷ್ಮೀನಾರಾಯಣ್ ಅಂತ.
ಸರ್, ನಿಮ್ಮ ಅಂಗಡಿ ಎಲ್ಲಿರೋ ಸರ್? ನಿಮ್ಮ ಪರಿಚಯ ಮತ್ತು ನಿಮ್ಮ ಅಂಗಡಿ ಪರಿಚಯ ಮಾಡ್ಕೊಳ್ಳಿ sir please.
Ajjihalli gate, Koratagere taluk ಅಂಗಡಿ ಇರೋದು, ಲಹರಿ ಅಗ್ರಿ ಸೊಲ್ಯೂಷನ್ ಅಂತ. ನಮ್ಮಲ್ಲಿ ಎಲ್ಲ ಥರದ ಅಂದರೆ ಬಿತ್ತನೆ ಬೀಜ, MNC ಔಷಧಿಗಳು ಮತ್ತು ಗೊಬ್ಬರ ಇಷ್ಟು ಸಿಗುತ್ತೆ. ಆರ್ಗ್ಯಾನಿಕ್ ಆಗಲಿ ಮತ್ತು ರಾಸಾಯನಿಕ ಗೊಬ್ಬರ ಎರಡೂ ಸಿಗುತ್ತೆ.
ಸರ್,
ಎಲ್ಲ ಹೂವಿನ ಗಿಡಕ್ಕೂ ಔಷಧಿಗಳು ಸಿಗುತ್ತೆ. ಮತ್ತು ತೋಟಗಾರಿಕೆ ಆಗಲಿ, ಎಲ್ಲ ಬಾಳೆ ಆಗಲಿ, ಅಡಿಕೆ, ತೆಂಗು, ಏನೇ ಇನ್ಸೆಕ್ಟಿಸೈಡ್ಸ್ ಇದ್ರೂ, ಪ್ರಾಬ್ಲಮ್ ಇದ್ರೂ ಔಷಧಿಗಳು ಸಿಗುತ್ತೆ.
ಸರ್, ನಿಮ್ಮ ಅಂಗಡಿ ಅಡ್ರೆಸ್ಸು ಹೇಳಿ ಸರ್ ಸ್ವಲ್ಪ.
ಅಂಗಡಿ ಅಡ್ರೆಸ್ ಇರಲಿ ಸರ್, ಅಜ್ಜಿ.
ಸರ್, ಮತ್ತು ನಿಮ್ಮ ಹತ್ರ ಅತಿ ಹೆಚ್ಚು ಔಷಧಿಗಳು ಮತ್ತು ಅಂದರೆ ಯಾವ ಬೆಳೆ ಜಾಸ್ತಿ ನಿಮ್ಮ ಕಡೆ ಬೆಳೆಯೋದು ಮತ್ತು ಯಾವುದಕ್ಕೆ ಜಾಸ್ತಿ ನಿಮ್ಮ ಹತ್ರ ಔಷಧಿಗಳು ತಗೊಂಡೋಗ್ತಾರೆ ಬಂದು, ಯಾವ ಸಸಿಗಳಿಗೆ, ಯಾವ ಗಿಡಕ್ಕೆ ಅಂತ?
ಜಾಸ್ತಿ ಕ್ರೈಸಾಂಥಮಮ್ ಹೂವಿನ ಗಿಡ, ಅಂದರೆ ಸೆಂಟ್ ಎಲ್ಲ ಸೆಂಟ್ ವೈಟು ಮತ್ತು ಚಾಂದಿನಿ ಅಂತ ಬರುತ್ತೆ. ಮೇಯ್ನು ಜಾಸ್ತಿ ಅಂದರೆ ಚಾಂದಿನಿ ಬೆಳೀತಾರೆ ನಮ್ಮ ಏರಿಯಾದಲ್ಲಿ. ಎಲ್ಲ ಹೂವಿನ ಗಿಡನೇ ಜಾಸ್ತಿ, ಅದೇ ಕಡಿಮೆ ಬರುತ್ತೆ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಇಷ್ಟು ದಿನ ಕೇಳ್ತಾ ಇದ್ರಿ ನೀವು ಎಲ್ಲಿ ಔಷಧಿ ತರೋದು, ಎಲ್ಲಿ ಅಡ್ರೆಸ್ ಕೊಡಿ, ಅಡ್ರೆಸ್ ಕೊಡಿ ಅಂತ. ಇದು ಬಂದು ಅಜ್ಜಿಹಳ್ಳಿ ಗೇಟ್ ಅಂತ, ಕೊರಟಗೆರೆ ರೋಡು. ಇಲ್ಲಿ ಬಂದು ಅಜ್ಜಿಹಳ್ಳಿಲಿ ಬಂದು ಲಹರಿ ಔಷಧಿ ಅಂಗಡಿ ಎಲ್ಲಿ ಸಿಗುತ್ತೆ ಅಂತ ಕೇಳಿದ್ರೆ ಇಲ್ಲೇ ರೋಡ್ ಪಕ್ಕದಲ್ಲೇ ಇದೆ ಅಂಗಡಿ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ನಾನು ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋ ಸಿಗೋಣ. ಈ ಥರ ಉಪಯೋಗಿಸ್ಬೇಕು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಮುಂದಿನ ವಿಡಿಯೋಲಿ ಸಿಗೋಣ. ಬಾಯ್. ಅಣ್ಣ ನಮಸ್ತೆ. ಈ ಗಿಡ ಈ ರೀತಿ ಕಾರಣ ಏನಣ್ಣ ಇದು ಈ ಥರ ಗಿಡ ಆಗೋದಕ್ಕೆ? ಇದು ಯಾವ ರೋಗ ಮತ್ತು ಇದು ಏನು ಲಕ್ಷಣಗಳು ಇದ್ರದ್ದು, ಯಾಕೆ ಈ ಥರ ಆಗುತ್ತೆ ಸಸಿ ಈ ಥರ ಅಂತ ಸ್ವಲ್ಪ ಹೇಳ್ಬೇಕು.
ಇದರಲ್ಲಿ ಜಾಸ್ತಿ ಅಂತಂದರೆ ಬೇರು ಕೊಳೆ ರೋಗನೇ ಬರುತ್ತೆ. ಇದು ಬೇರು ಕೊಳೆ ಅಂತ ಒಂದಾದರೆ ನೀರು ಜಾಸ್ತಿ ಆದರೂ ಆಗುತ್ತೆ, ಮತ್ತು ನೀರು ಕಡಿಮೆ ಇದ್ರೂ ಸ್ವಲ್ಪ ಪ್ರಾಬ್ಲಮ್ ಬರುತ್ತೆ. ಇದು ಬಂದು ಹುಳ ಕಡ್ದಾಗಿದೆ ಮತ್ತು ಬೇರು ಸ್ವಲ್ಪ ಕಾಂಡ ಕೊಳ್ತಿದೆ, ನೋಡ್ತಾ ಇದ್ದೀರಲ್ವ?
ಹಾಂ.
ಸ್ವಲ್ಪ ಕಾಂಡದಲ್ಲಿ ಏನೂ ಸಾರಾಂಶ ಇಲ್ಲ. ಮತ್ತು ರೂಟು ಡೆವಲಪ್ಮೆಂಟ್ ಆಗಿದ್ರೂ ಗಿಡ ಬೆಳವಣಿಗೆ ಆಗಲ್ಲ, ಸತ್ತೋಗ್ತದೆ.
ಅಣ್ಣ, ಮತ್ತೆ ಇದಕ್ಕೆ ಈ ಗಿಡಕ್ಕೆ ಮತ್ತೆ ಮದ್ದು ಅಂದರೆ ಯಾವ ಥರ ಕೊಡ್ಬೋದು, ಅಂದರೆ ಯಾವ ರೀತಿ ಕೊಡ್ಬೋದು?
ಇದರಲ್ಲಿ ಎರಡು ಥರನೂ ಕೊಡಬೇಕು, ಫಂಗಿಸೈಡು ಕೊಡಬೇಕು ಮತ್ತು ಇನ್ಸೆಕ್ಟಿಸೈಡು ಕೊಡಬೇಕು. ಮೇಯ್ನು ಕ್ಲೋರೋಫೈರೋಫಾಸ್ ಅಂತ ಬರುತ್ತೆ 20 EC ಇದು, ಮತ್ತು COC ಅಂತ ಎರಡು, ಕಾಪರ್ ಆಕ್ಸಿ ಕ್ಲೋರೈಡ್ ಅಂತ ಬರುತ್ತೆ 50 WP ಅಂತ ಫಂಗಿಸೈಡು, ಅದ್ರ ಜೊತೆಗೆ ಥಯೋಫಿನೈಟ್ ಮೀಥೈಲ್ ಎರಡು, ಈ ಮೂರು ಔಷಧಿನ ಮಿಕ್ಸ್ ಮಾಡಿ ಬುಡ್ಬುಡು ಕುಯ್ಬೇಕು.
ಎಷ್ಟು ಲೀಟ್ರ್ ನೀರಿಗೆ ಮಿಕ್ಸ್ ಮಾಡ್ಕೊಬೇಕಣ್ಣ ಇದನ್ನು?
ಇದಿಷ್ಟನ್ನು ಒಂದು 50ರಿಂದ 60 ಲೀಟರ್ ನೀರಿಗೆ ಮಿಕ್ಸ್ ಮಾಡಿ ಡ್ರಿಂಚಿಂಗ್ ಆಗಲಿ ಒಟ್ಟಿನೊಳಗೆ ಡ್ರಿಪ್ಪಲ್ಲಾಗಲಿ ಬಿಡಬೇಕು.